ಬೇಲೂರು ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಕಾಮಗಾರಿಗಳು ಮತ್ತು ಬೇಲೂರು ನಗರದಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳ ಒಂದು ಪರಿಶೀಲನೆಗೆ ನಾವು ಪ್ರತಿ ಮಂಗಳವಾರ ಸಿಟಿ ರೌಂಡ್ಸ್ ಒಂದು ನಗರವನ್ನು ಪ್ರದಕ್ಷಿಣೆಯನ್ನು ನಾವು ತಗೊಳ್ತಾ ಇರ್ತೀವಿ. ಇವತ್ತೂ ಸಹ ಬೆಳಗಿನ ಜಾವದಿಂದ ಪ್ರಾರಂಭ ಮಾಡಿ ಇವತ್ತು ನಾವೆಲ್ಲ ಮುಖ್ಯವಾಗಿ ನಮ್ಮ ವಿಶ್ವ ಪಾರಂಪರಿಕ ತಾಣವಾದ ಬೇಲೂರು ಚನ್ನಕೇಶವ ದೇವಸ್ಥಾನ ಮತ್ತು ಅದರ ಸುತ್ತಮುತ್ತಲಿನ ಒಂದು ಸಮಸ್ಯೆಗಳು, ಪಾರ್ಕಿಂಗ್ ಇರಬಹುದು, ಟಾಯ್ಲೆಟ್ ಶೌಚಾಲಯಗಳ ಸಮಸ್ಯೆ ಇರಬಹುದು, ಮತ್ತು ಅಲ್ಲಿ ಕಸದ ಸಮಸ್ಯೆ ಇರಬಹುದು, ಮತ್ತು ಮೂಲಭೂತ ಸೌಕರ್ಯಗಳ ಒಂದು ಸಮಸ್ಯೆಗಳು ಅಲ್ಲಿ ತುಂಬ ಕಂಡು ಬಂದಿದೆ. ಜೊತೆಗೆ ಮತ್ತು ನಮ್ಮ ಪುರಸಭಾ ಸದಸ್ಯರುಗಳು ಎಲ್ಲರೂ ಜೊತೆಯಾಗಿ ಮತ್ತು ಅಧಿಕಾರಿಗಳ ಒಟ್ಟಿಗೆ, ಎಲ್ಲ ಅಧಿಕಾರಿಗಳ ಒಟ್ಟಿಗೆ, ತಹಸೀಲ್ದಾರ್ ಮತ್ತು ಇತರ ಪುರಸಭೆ ಅಧಿಕಾರಿಗಳು, ಚೀಫ್ ಆಫೀಸರ್, PD, DUDC, ಇತರೆ ಅಧಿಕಾರಿಗಳೊಂದಿಗೆ ನಾವು ಒಂದು ಪರಿವೀಕ್ಷಣೆಯನ್ನು ಮಾಡಿದಾಗ ಅನೇಕ ಸಮಸ್ಯೆಗಳ ಇಲ್ಲಿ ನಮಗೆ ಕಂಡು ಬಂದಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಟೂರಿಸಂ ಇಲಾಖೆಯ ವತಿಯಿಂದ ನಾವು ಅನೇಕ ಕೆಲಸಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಜೊತೆಗೆ ASIಯಿಂದ ನಮಗೆ ಅನೇಕ ಕೆಲಸಗಳು ಪೆಂಡಿಂಗ್ ಇದೆ. ಮತ್ತು ಇಲ್ಲಿ ಎಸ್ಪೆಷಲಿ ಇಲ್ಲಿ ಬರ್ತಕ್ಕಂತಹ ಟೂರಿಸ್ಟ್ಗಳಿಗೆ ಏನೇನು ಸೌಕರ್ಯಗಳನ್ನು ಒದಗಿಸ್ಬೇಕು ಅನ್ನೋದು ಸಹ ಚಾಲೆಂಜಿಂಗ್ ಆಗಿದೆ. ಇಲ್ಲಿ ದೇವಸ್ಥಾನದ ಮುಂದೆ ಮತ್ತು ದೇವಸ್ಥಾನದ ಸುತ್ತ ಏನು ಅನಧಿಕೃತವಾಗಿ ಎಲ್ಲಂದರಲ್ಲಿ ವಾಹನಗಳನ್ನು ಪಾರ್ಕಿಂಗ್ ಮಾಡೋರು, ಅವರಿಗೆ ಈಗ ನೋ ಪಾರ್ಕಿಂಗ್ ಝೋನನ್ನು ಮಾಡಿಸಿದ್ದೇವೆ. ಆ ನಿಗದಿತ ಸ್ಥಳ ಏನು ದೇವಸ್ಥಾನದ ಹಿಂಭಾಗದಲ್ಲಿ ಜಾಗ ಇದೆ, ಅಲ್ಲಿನೇ ನಮ್ಮ ಎಲ್ಲ ವಾಹನಗಳನ್ನು ಪಾರ್ಕಿಂಗ್ ಮಾಡೋ ವ್ಯವಸ್ಥೆಯನ್ನು ಪ್ಲಾನ್ ಮಾಡಿದ್ದೇವೆ. ಮತ್ತು ಈಗ ಹೆವಿ ಬಸ್ಸಸ್, ಈಗ ಟೂರಿಸ್ಟ್ ಬಸ್ಗಳು ಮತ್ತು ಇತರ ಬಸ್ಗಳನ್ನು ನೇರವಾಗಿ ಬರ್ದಲೇ ಬೇರೆ ಒಂದು ರೂಟನ್ನು, ಆಲ್ಟರ್ನೇಟಿವ್ ರೂಟ್ ಕೊಟ್ಬಿಟ್ಟು ಅವುಗಳ ಒಂದು ಸುವ್ಯವಸ್ಥಿತ ಪಾರ್ಕಿಂಗಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಜೊತೆಗೆ ಒಂದು ಫುಡ್ ಕೋರ್ಟ್ಗೆ ಪ್ಲ್ಯಾನ್ ಮಾಡಿದ್ದೇವೆ. ಮತ್ತು ಇನ್ನೊಂದು ನಮ್ಮ ಮಳಿಗೆಗಳನ್ನು ಅಲ್ಲಿ ಹಾಕಿ, ಅಂದರೆ ಈ 100 ಮೀಟರ್ ಆಚೆಯಿಂದ ನಮ್ಮ ಏನು ಲಭ್ಯ ಜಮೀನು ಇದೆ, ಜಾಗ ಇದೆ, ಅಲ್ಲಿ ಈ ಪ್ಲಾನೆಲ್ಲ ಮಾಡ್ತಾ ಇದ್ದೇವೆ. ಒಂದು ಡಾರ್ಮೆಂಟ್ರಿ ಮತ್ತು ಶೌಚಾಲಯ, ಒಂದು ಟೂರಿಸ್ಟ್ಗಳಿಗೆ, ಪ್ರವಾಸಿಗರಿಗೆ ಅನುಕೂಲ ಆಗೋ ಹಾಗೆ. ನೋಡಿ, ಒಂದು ಒಳ್ಳೆಯ ಒಂದು ಸ್ಥಿತಿವಂತ ಇರೋರು ಹೋಟೆಲ್ ಲಾಡ್ಜ್ಗೆ ಹೋಗಿಬಿಡ್ತಾರೆ. ನಾವಿಲ್ಲಿ ನೋಡಿದ್ವಿ, ಎಷ್ಟೋ ಜನ ಬಸ್ಗಳಲ್ಲಿ ಬಂದು ಅಲ್ಲಿ ಅಡುಗೆ ಮಾಡ್ಕೊಳ್ತಾ ಇದ್ದಾರೆ. ಅವರೇ ಸಾಮಾನು ತಗೊಂಡು ಬರ್ತಾರೆ, ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮತ್ತೆ ಅಲ್ಲಿ ಮತ್ತೆ ಟ್ರಾವೆಲ್ ಮಾಡಿ.
ಕನ್ಸ್ಟ್ರಕ್ಷನ್ಗೆ ಅವಕಾಶ ಆದರೆ ಬಹಳ ಅನುಕೂಲ.
ಅದು ಮಾಡಬೇಕು.
ಟೂರಿಸ್ಟ್ ಪ್ಲೇಸು ನೈಟು ಹಗಲು ಅಂತಲ್ಲ, 24 ಮೇಡಮ್ ಅವ್ರು ಹೇಳ್ದಂಗೆ.
ಕ್ಲೀನ್ ಇಲ್ಲ, ಅದು ಹೇಳ್ತೀನಿ. ಮೇಡಮ್ ಅವ್ರು ಬಂದಾರೆ ಅಂತ ನಿಮ್ಗೆ ಕ್ಲೀನ್ ಇಲ್ಲ ನೋಡಿ, ನಾನು ಹೇಳಿದ್ದು ಸುಮ್ಮನೆ ಬಂದೆ. ಕ್ಲೀನ್ ಇಲ್ಲ, ಏನು ಮೇಂಟೆನೆನ್ಸ್ ಮಾಡ್ತಾರೆ ಆಗದೆ ಪ್ರೈವೇಟ್ ಕೊಡಿ.
ಇಲ್ಲ, ಈಗ ಇವರು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವರು ಏನು ನೇಚರ್ ಆಫ್ ಡ್ಯೂಟಿ ಗೊತ್ತಿಲ್ಲ ಅವ್ರದ್ದು.
ಇವರು ತಾವು ಬಂದಿಲ್ಲ ಅಂತ ಬಂದಾರೆ.
ಯಾರಿಗೂ ಗೊತ್ತಿಲ್ಲ, ಸಿಗಲ್ಲ ಅವರು.
ಒಂದು ಜನ ಇರಕ್ಲ, ಯಾವ ಆಫೀಸಲ್ಲೂ ಇರಕ್ಲ. 100 ಮೀಟರ್ನು 100 ಮೀಟರ್ ಒಳಗೆ ಕಟ್ಕೊಂತೇನೆ.